ಕೋವಿಡ್ ವ್ಯಾಕ್ಸಿನ್ನಿಂದ ಹೃದಯಾಘಾತ ಎನ್ನುವ ವದಂತಿ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಗೆ ಟೆಕ್ನಿಕಲ್ ಸಮಿತಿ ವರದಿಯನ್ನ ಸಲ್ಲಿಸಿದೆ. ಹೃದಯಾಘಾತದ ಕುರಿತು ತಜ್ಞ ವೈದ್ಯರ ವರದಿ ರೆಡಿಯಾಗಿದೆ. ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯ ಜೊತೆ ಸಭೆ ಅಂತ್ಯಗೊಂಡಿದೆ. ಸೋಮವಾರ ವರದಿ ಸಲ್ಲಿಕೆಗೆ ಸಕಲ ಸಿದ್ಧತೆಗಳಾಗಿದೆ. ಅಧ್ಯಯನದ ವರದಿಯಲ್ಲಿ ಕೆಲವು ಬದಲಾವಣೆ ಹಿನ್ನೆಲೆ ಸೋಮವಾರ ವರದಿ ಸಲ್ಲಿಕೆ ಮಾಡಲಾಗುತ್ತೆ. ಸಮಿತಿ ಸದಸ್ಯರೊಂದಿಗೆ ಸಚಿವರು ಸಭೆ ನಡೆಸಲಿದ್ದಾರೆ. ದಿನೇಶ್ ಗುಂಡೂರಾವ್ ಸಭೆಯ ಬಳಿಕ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುತ್ತೆ. ಸಭೆಯಲ್ಲಿ ಅಧ್ಯಯನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ, ಈ ಸರ್ಕಾರಕ್ಕೆ ನೀಡಬೇಕಾದಂತಹ ಸಲಹೆ ಇದರ ಕುರಿತಾಗಿ ಉಲ್ಲೇಖ ಮಾಡಲಾಗಿದೆ. ಸೋಮವಾರ ಆರೋಗ್ಯ ಸಚಿವರಿಂದ ಮತ್ತಷ್ಟು ವಿವರಣೆಗಳು ಬರೋದು ಸಾಧ್ಯತೆ ಇದೆ. ಕೋವಿಡ್ ವ್ಯಾಕ್ಸಿನ್ನಿಂದ ಹೃದಯಾಘಾತಗಳಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅನ್ನುವಂತಹ ವದಂತಿ ಇದೆ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಗೆ ಟೆಕ್ನಿಕಲ್ ಸಮಿತಿ ವರದಿಯನ್ನ ಸಲ್ಲಿಸಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಮತಾ, ಹೃದಯಾಘಾತ ಪ್ರಕರಣಕ್ಕೆ ಕೊರೋನಾ ಲಸಿಕೆನೇ ಪ್ರಮುಖವಾಗಿ ಕಾರಣ ಅನ್ನುವಂತಹ ಚರ್ಚೆಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಆಗ್ತಾ ಇದೆ. ಈ ಕುರಿತಾಗಿ ಟೆಕ್ನಿಕಲ್ ಸಮಿತಿಯಿಂದಲೂ ಕೂಡ ಒಂದು ವರದಿ ರೆಡಿಯಾಗಿದೆ. ಆ ವರದಿಯಲ್ಲಿರುವಂತಹ ಪ್ರಮುಖ ಅಂಶಗಳು ಏನೇನು?
ವೀಣಾ, ಹೌದು, ಎಲ್ಲಾ ಕಡೆಯಲ್ಲೂ ಕೂಡ ಅಂದ್ರೆ ರಾಜ್ಯಾದ್ಯಂತ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಕೋವಿಡ್ ವ್ಯಾಕ್ಸಿನ್ ಬಳಿಕ ಈ ಒಂದು ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ಅನುಮಾನ ಎಲ್ಲರಲ್ಲೂ ಕೂಡ ಮೂಡಿತ್ತು. ಹಾಗಾಗಿ ಸರ್ಕಾರ ಅಂದ್ರೆ ಸಿಎಂ ಈಗಾಗಲೇ ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತಾ ಅವರಿಗೂ ಕೂಡ ಸೂಚನೆಯನ್ನ ನೀಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೇನೆ ಅಧ್ಯಯನ ವರದಿಯನ್ನ ಮಾಡಿ ನನಗೆ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಅಧ್ಯಯನದ ವರದಿ ಕೂಡ ರೆಡಿಯಾಗಿದೆ. ಈ ವರದಿಯಲ್ಲಿ ಅಂದ್ರೆ ಜಯದೇವ ಆಸ್ಪತ್ರೆ ನಿರ್ದೇಶಕರಾಗಿರುವಂತಹ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಬೇರೆ ಬೇರೆ ಆಸ್ಪತ್ರೆಯ ತಜ್ಞ ವೈದ್ಯರುಗಳು ಸಮಿತಿ ಇರುವಂತದ್ದು. ಈ ಸಮಿತಿ ಈಗಾಗಲೇ ಅಧ್ಯಯನ ವರದಿಯನ್ನು ರೆಡಿ ಮಾಡಿರುವಂತದ್ದು. ಆದ್ರೆ ಈ ಒಂದು ವರದಿಯ ಮೇಲ್ನೋಟಕ್ಕೆ ನಾವು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ವ್ಯಾಕ್ಸಿನ್ ಇಂದ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ ಅನ್ನುವಂಥದ್ದನ್ನು ಈ ಹಿಂದೆಯೂ ಕೂಡ ವೈದ್ಯರು ಕೂಡ ಹೇಳಿದ್ರು. ಜೊತೆಗೆ ಆ ವರದಿಯನ್ನ ಕೂಡ ನಾವು ನೋಡಿದ್ವಿ, ವರದಿಯಲ್ಲೂ ಕೂಡ ಅದೇ ರೀತಿ ಇರುವಂತದ್ದು. ಅಂದ್ರೆ ವ್ಯಾಕ್ಸಿನ್ ನಿಂದ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಕೋವಿಡ್ ಬಂದ ಬಳಿಕ ಕೋವಿಡ್ ನಿಂದಾಗಿ ಜನರಿಗೆ ನಾನಾ ರೀತಿಯ ಸಮಸ್ಯೆಗಳಾಗಿತ್ತು, ಆರೋಗ್ಯ ಸಮಸ್ಯೆಗಳಾಗಿತ್ತು. ಹಾಗಾಗಿ ಏನು ಎಲ್ಲೋ ಒಂದು ಕಡೆ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗಿರುವಂತದ್ದು. ಸದ್ಯಕ್ಕೆ ಈಗಾಗಲೇ ವರದಿಯನ್ನ ಆರೋಗ್ಯ ಇಲಾಖೆಗೆ ಸಬ್ಮಿಟ್ ಮಾಡಲಾಗಿದೆ. ಅಂದ್ರೆ ಇವತ್ತು ಏನು ರವೀಂದ್ರನಾಥ್ ಅವರು, ಅದರ ಜೊತೆಗೆ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಹರ್ಷಗುಪ್ತಾ ಅವರು ನೇತೃತ್ವದಲ್ಲಿ ಒಂದು ಸಭೆಯನ್ನು ನಡೆಸಲಾಗಿತ್ತು. ಈ ಸಭೆಯಲ್ಲಿ ಈಗಾಗಲೇ ಏನು ಅಧ್ಯಯನ ವರದಿ ಏನಿತ್ತು ಅದನ್ನು ಸಬ್ಮಿಟ್ ಮಾಡಿದ್ದಾರೆ ಆರೋಗ್ಯ ಇಲಾಖೆಗೆ. ಇನ್ನು ಸೋಮವಾರ ಮತ್ತೆ ಇದರ ಮೇಲೆ ಇನ್ನೊಂದು ಬಾರಿಯ ಚರ್ಚೆ ನಡೆಯುತ್ತೆ. ಅಂದ್ರೆ ಎಲ್ಲ ಸಮಿತಿಯ ಎಲ್ಲ ಸದಸ್ಯರುಗಳು ಇರ್ತಾರೆ ಸಭೆಯಲ್ಲಿ, ಜೊತೆಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಇರ್ತಾರೆ. ದಿನೇಶ್ Gundu Rao ಅವರ ನೇತೃತ್ವದಲ್ಲಿ ಈ ಒಂದು ಸಮಿತಿಯ ಸಭೆಯನ್ನ ನಡೆಸುವಂತದ್ದು.
Yes
ಆ ಸಭೆಯಲ್ಲಿ ಯಾವ ರೀತಿ ಕೋವಿಡ್ ವ್ಯಾಕ್ಸಿನ್ ಇಂದ ಸಮಸ್ಯೆ ಆಯ್ತು ಅಥವಾ ಕೋವಿಡ್ ನಿಂದ ಬಳಲ್ತಾ ಇದ್ದವರಿಗೆ ಅತಿ ಹೆಚ್ಚು ಸಮಸ್ಯೆ ಆಯ್ತಾ ಅನ್ನುವಂಥದ್ದು ಎಲ್ಲವೂ ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡಲಾಗತ್ತೆ.
right
ಅಂದ್ರೆ ಇಲ್ಲಿ ಮುಖ್ಯವಾಗಿ ಕೋವಿಡ್ ನಿಂದ, ಅಂದ್ರೆ ಕೋವಿಡ್ ಯಾರ್ಯಾರಿಗೆ ಅಟ್ಯಾಕ್ ಆಗಿತ್ತು ಅವರಿಗೆ ಒಂದಷ್ಟು ಏನು ಬೇರೆ ಬೇರೆ ಡಿಪ್ರೆಷನ್ಗೂ ಕೂಡ ಒಳಗಾಗಿದ್ರು, ಉಸಿರಾಟದ ಸಮಸ್ಯೆ, ಇವೆಲ್ಲದರಿಂದಲೂ ಕೂಡ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ವರದಿ ಕೂಡ ಇರುವಂತದ್ದು.
yes yes
ಹಾಗಾಗಿ ಸೋಮವಾರ ಇದನ್ನ ಸರ್ಕಾರಕ್ಕೂ ಕೂಡ ವರದಿಯನ್ನ ಸಲ್ಲಿಸಲಾಗುತ್ತೆ. ಅದಾದ ಬಳಿಕ ಅದರ ಮೇಲೆ ಒಂದಷ್ಟು ವಿವರಣೆ ಕೂಡ ಸಚಿವರು ನೀಡಲಿದ್ದಾರೆ. ವೀಣಾ.
Thank you Mamata ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.